ಹಲೋ ಸ್ನೇಹಿತರೆ, ನಮಸ್ಕಾರ. ಇಂದು ನಿಮಗಾಗಿ ಒಂದು ಅದ್ಭುತ ಸುದ್ದಿ ತಂದಿದ್ದೇವೆ. ನೂರಾರು ಉದ್ಯೋಗಾಕಾಂಕ್ಷಿಗಳ ಕನಸು ಸಾಕಾರಗೊಳ್ಳಲು ಈಗ ನೈಋತ್ಯ ರೈಲ್ವೆ, ಅಂದರೆ ಸೌತ್ ವೆಸ್ಟರ್ನ್ ರೈಲ್ವೆ, ಹೊಸ ಉದ್ಯೋಗ ಅಧಿಸೂಚನೆ ಬಿಡುಗಡೆ ಮಾಡಿದೆ. ಹೌದು ಸ್ನೇಹಿತರೆ, Railway Recruitment ಎರಡು ಸಾವಿರದ ಇಪ್ಪತ್ತೈದು ಇದರಡಿ ಕಚೇರಿ ಅಧೀಕ್ಷಕರು, ಆಫೀಸ್ ಸೂಪರಿಂಟೆಂಡೆಂಟ್ ಹುದ್ದೆಗಳಿಗೆ ನೇಮಕಾತಿ ಪ್ರಕಟವಾಗಿದೆ. ನಿಮ್ಮ ಶಿಕ್ಷಣ ಹತ್ತನೇ, ಹನ್ನೆರಡನೇ ಅಥವಾ ಪದವಿ ಮಟ್ಟದ್ದೇ? ಈ ಬಾರಿ ಎಲ್ಲರಿಗೂ ಅವಕಾಶ ಇದೆ. ಮೊದಲು ಸ್ವಲ್ಪ ರೈಲ್ವೆಯ ಬಗ್ಗೆ ತಿಳಿಯೋಣ. ಭಾರತೀಯ ರೈಲ್ವೆ ವಿಶ್ವದ ಅತಿ ದೊಡ್ಡ ಸಾರಿಗೆ ಜಾಲಗಳಲ್ಲಿ ಒಂದು. ಪ್ರತಿದಿನ ಲಕ್ಷಾಂತರ ಜನರನ್ನು ಸಂಪರ್ಕಿಸುವ ಈ ದಾಖಲೆ ಕೇವಲ ಸಂಚಾರ ಮಾತ್ರವಲ್ಲ, ಸಾವಿರಾರು ಜನರಿಗೆ ಉದ್ಯೋಗದ ಆಶಾಕಿರಣವೂ ಆಗಿದೆ. ಸೌತ್ ವೆಸ್ಟರ್ನ್ ರೈಲ್ವೆ, S W R, ಇದು ಬೆಂಗಳೂರು ಕೇಂದ್ರವಾಗಿರುವ ವಿಭಾಗ. ಕರ್ನಾಟಕ, ಗೋವಾ ಮತ್ತು ತಮಿಳುನಾಡಿನ ಕೆಲವು ಭಾಗಗಳು ಇದರ ವ್ಯಾಪ್ತಿಯಲ್ಲಿವೆ. ಈ ಬಾರಿ ಎಸ್ಡಬ್ಲ್ಯೂಆರ್ ಪ್ರಕಟಿಸಿರುವ ಹುದ್ದೆಗಳು ಬೆಂಗಳೂರು ಕಚೇರಿಗಳಲ್ಲಿ ನೇಮಕಾತಿಗೆ ಸಂಬಂಧಿಸಿದವು. ಯಾವ ಯಾವ ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತಿದೆ ಎಂಬುದನ್ನು ನೋಡೋಣ. ಹುದ್ದೆ ಹೆಸರು ಕಚೇರಿ ಅಧೀಕ್ಷಕರು, ಆಫೀಸ್ ಸೂಪರಿಂಟೆಂಡೆಂಟ್. ಒಟ್ಟು ಹುದ್ದೆಗಳು ಅರವತ್ತೈದು. ಉದ್ಯೋಗ ಸ್ಥಳ ಬೆಂಗಳೂರು, ಕರ್ನಾಟಕ. ಅಧಿಕೃತ website S W R Indian Railways dot gov dot in. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಮಗೆ ಬೇಕಾಗಿರುವ ವಿದ್ಯಾರ್ಹತೆಗಳು ಹೀಗಿವೆ: ಹತ್ತನೇ ತರಗತಿ ಪಾಸಾದವರು, ಹನ್ನೆರಡನೇ ತರಗತಿ ಪಾಸಾದವರು, ಪದವಿ, ಡಿಗ್ರಿ ಪೂರೈಸಿದವರು. ಎಲ್ಲ ವಿಭಾಗದ ಅಭ್ಯರ್ಥಿಗಳಿಗೂ ಅವಕಾಶ ಇದೆ. ಆದರೆ ಪ್ರತಿ ಹುದ್ದೆಗೆ ಬೇಕಾದ ವಿಶೇಷ ಅರ್ಹತೆಗಳ ವಿವರ ಅಧಿಕೃತ ಅಧಿಸೂಚನೆಯಲ್ಲಿ ನೀಡಲಾಗಿದೆ. ಅದನ್ನು ಓದಿ ಖಚಿತಪಡಿಸಿಕೊಳ್ಳಿ. ಅಭ್ಯರ್ಥಿಯ ವಯಸ್ಸು ಗರಿಷ್ಠ ಅರವತ್ತು ನಾಲ್ಕು ವರ್ಷಗಳೊಳಗಾಗಿ ಇರಬೇಕು. ಅಂದರೆ ನಿವೃತ್ತಿ ವಯಸ್ಸಿನೊಳಗೆ ಇರುವವರಿಗೆ ಇದು ಅತ್ಯುತ್ತಮ ಅವಕಾಶ. ಕೇಂದ್ರ ಸರ್ಕಾರದ ನಿಯಮಾನುಸಾರ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕವನ್ನು ಅಧಿಸೂಚನೆ ಪ್ರಕಾರ ನಿಗದಿಪಡಿಸಲಾಗಿದೆ. ವೇತನದ ವಿಷಯಕ್ಕೆ ಬಂದ್ರೆ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ರೈಲ್ವೆ ಪ್ರಕಾರ ಅತ್ಯುತ್ತಮ ಮಾಸಿಕ ವೇತನ ದೊರೆಯುತ್ತದೆ. ಸಾಮಾನ್ಯವಾಗಿ ಈ ಹುದ್ದೆಗೆ ಮೂವತ್ತೈದು ಸಾವಿರದಿಂದ ಎಂಬತ್ತು ಸಾವಿರದವರೆಗೆ ವೇತನ ಶ್ರೇಣಿ ಇದೆ. ಆಯ್ಕೆ ಎರಡು ಹಂತಗಳಲ್ಲಿ ನಡೆಯುತ್ತದೆ. ಲಿಖಿತ ಪರೀಕ್ಷೆ, ರಿಟನ್ ಎಕ್ಸಾಮ್, ಸಂದರ್ಶನ. ಲಿಖಿತ ಪರೀಕ್ಷೆಯಲ್ಲಿ ಸಾಮಾನ್ಯ ತಿಳುವಳಿಕೆ, ಗಣಿತ, ತಾರ್ಕಿಕ ಚಿಂತನೆ ಮತ್ತು ರೈಲ್ವೆ ಕುರಿತು ಮೂಲಭೂತ ಪ್ರಶ್ನೆಗಳು ಇರಬಹುದು. ಪರೀಕ್ಷೆಯಲ್ಲಿ ಯಶಸ್ವಿಯಾದವರು ಸಂದರ್ಶನಕ್ಕೆ ಕರೆಯಲ್ಪಡುತ್ತಾರೆ. ಹೀಗಾಗಿ ಈಗ ಅತ್ಯಂತ ಮುಖ್ಯವಾದ ವಿಷಯ, ಅರ್ಜಿ ಹೇಗೆ ಸಲ್ಲಿಸಬೇಕು ಎಂಬುದನ್ನು ನೋಡೋಣ. ಹಂತ ಒಂದು, ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ, S W R A Indian Railways. ಹಂತ ಎರಡು, ರಿಕ್ರೂಟ್ಮೆಂಟ್ ಅಥವಾ ನೋಟಿಫಿಕೇಶನ್ ವಿಭಾಗವನ್ನು ತೆರೆಯಿರಿ. ಹಂತ ಮೂರು, ಆಫೀಸ್ ಸೂಪರಿಂಟೆಂಡೆಂಟ್ ರಿಕ್ರೂಟ್ಮೆಂಟ್ ಎರಡು ಸಾವಿರ ಇಪ್ಪತ್ತೈದು ಅಧಿಸೂಚನೆಯನ್ನು ಕ್ಲಿಕ್ ಮಾಡಿ ಓದಿ. ಹಂತ ನಾಲ್ಕು, ನಿಮ್ಮ ವಿದ್ಯಾರ್ಹತೆ ಮತ್ತು ಅರ್ಹತೆಯನ್ನು ಪರಿಶೀಲಿಸಿ. ಹಂತ ಐದು, ಆನ್ಲೈನ್ ಅರ್ಜಿ ನಮೂನೆ ತೆರೆಯಿರಿ. ಹಂತ ಆರು, ಎಲ್ಲಾ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ. ಹಂತ ಏಳು, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಹಂತ ಎಂಟು, ಅರ್ಜಿ ಶುಲ್ಕ ಪಾವತಿಸಿ. ಹಂತ ಒಂಬತ್ತು. ಅರ್ಜಿಯನ್ನು ಸಬ್ಮಿಟ್ ಮಾಡಿ ಮತ್ತು ಅದರ ಪ್ರಿಂಟ್ ತೆಗೆದುಕೊಳ್ಳಿ. ನಂತರ ಆ ಪ್ರಿಂಟ್ನ ಪ್ರತಿಯನ್ನು ಈ ವಿಳಾಸಕ್ಕೆ ಕಳುಹಿಸಬೇಕು: Senior Divisional Personnel Officer, Divisional Railway Managers Office, Bengaluru ಐದು ಆರು ಸೊನ್ನೆ ಸೊನ್ನೆ ಎರಡು ಮೂರು. ಅರ್ಜಿ ಪ್ರಾರಂಭ ದಿನಾಂಕ ಏಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ದಿನಾಂಕ ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ನಿಮಗೆ ಸುಮಾರು ನಲವತ್ತೈದು ದಿನಗಳ ಸಮಯವಿದೆ. ತಡ ಮಾಡದೆ ತಕ್ಷಣ ಅರ್ಜಿ ಸಲ್ಲಿಸಿ. ಪರೀಕ್ಷೆಗೆ ಸಿದ್ಧರಾಗುವವರು ಗಮನಿಸಿ: ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಓದಿ, ಸಾಮಾನ್ಯ ತಿಳುವಳಿಕೆ, ರೈಲ್ವೆ ಇತಿಹಾಸ ಮತ್ತು ಕರ್ನಾಟಕ ವಿಷಯಗಳ ಮೇಲೆ ಅಭ್ಯಾಸ ಮಾಡಿ. ಸಮಯ ನಿರ್ವಹಣೆ ಅತ್ಯಂತ ಮುಖ್ಯ. ಪ್ರತಿ ವಿಷಯಕ್ಕೆ ದಿನದ ವೇಳಾಪಟ್ಟಿ ಮಾಡಿ. ಕನ್ನಡ ಮತ್ತು ಇಂಗ್ಲಿಷ್ ವ್ಯಾಕರಣದ ಮೇಲೂ ಗಮನ ನೀಡಿ. ರೈಲ್ವೆ ಉದ್ಯೋಗ ಎಂದರೆ ಕೇವಲ ವೇತನವಲ್ಲ, ಅದು ಸ್ಥಿರತೆ, ಗೌರವ ಮತ್ತು ಭದ್ರತೆ ಕೂಡ ನೀಡುತ್ತದೆ. ನೀವು ಸರ್ಕಾರದ ನೌಕರರಾಗುತ್ತಿದ್ದೀರಿ ಅಂದರೆ ಜೀವನದಲ್ಲಿ ಒಂದು ದೊಡ್ಡ ಸಾಧನೆ. ಹೆಚ್ಚಿನ ಸೌಲಭ್ಯಗಳು, ನಿವೃತ್ತಿ ಪ್ರಯೋಜನಗಳು, ಆರೋಗ್ಯ ಯೋಜನೆ ಎಲ್ಲವೂ ದೊರೆಯುತ್ತದೆ. ಸ್ನೇಹಿತರೆ, ಇಂತಹ ಅವಕಾಶಗಳು ಪ್ರತಿದಿನ ಬರುವುದಿಲ್ಲ. ಅದಕ್ಕಾಗಿ ಸಮಯ ಕಳೆಯದೆ ಈ ಕ್ಷಣದಲ್ಲೇ ಅರ್ಜಿ ಪ್ರಾರಂಭಿಸಿ. ನಿಮ್ಮ ಕನಸಿನ ರೈಲ್ವೆ ಉದ್ಯೋಗದತ್ತ ಮೊದಲ ಹೆಜ್ಜೆ ಇಡಿ. ಯಶಸ್ಸು ಯಾವಾಗಲೂ ಸಿದ್ಧರಾದವರ ಕಡೆ ಬರುತ್ತದೆ. ನೀವು ಸಿದ್ಧರಾಗಿದ್ದರೆ ಈ ವರ್ಷ ನಿಮ್ಮದಾಗಬಹುದು. ಸ್ನೇಹಿತರೆ, ಇದು Railway Recruitment ಎರಡು ಸಾವಿರದ ಇಪ್ಪತ್ತೈದು ಕುರಿತ ಸಂಪೂರ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ಸರ್ಕಾರಿ ಹುದ್ದೆಗಳ ಮಾಹಿತಿ, ಅಧಿಸೂಚನೆಗಳು ಮತ್ತು ತಯಾರಿ ಸಲಹೆಗಳೊಂದಿಗೆ ಭೇಟಿಯಾಗುತ್ತೇವೆ. ಧನ್ಯವಾದಗಳು. ಜೈ ಭಾರತ್, ಜೈ ಕರ್ನಾಟಕ. ಹಲೋ ಸ್ನೇಹಿತರೆ, ನಮಸ್ಕಾರ. ಇಂದು ನಿಮಗಾಗಿ ಒಂದು ಅದ್ಭುತ ಸುದ್ದಿ ತಂದಿದ್ದೇವೆ. ನೂರಾರು ಉದ್ಯೋಗಾಕಾಂಕ್ಷಿಗಳ ಕನಸು ಸಾಕಾರಗೊಳ್ಳಲು ಈಗ ನೈಋತ್ಯ ರೈಲ್ವೆ, ಅಂದರೆ ಸೌತ್ ವೆಸ್ಟರ್ನ್ ರೈಲ್ವೆ, ಹೊಸ ಉದ್ಯೋಗ ಅಧಿಸೂಚನೆ ಬಿಡುಗಡೆ ಮಾಡಿದೆ. ಹೌದು ಸ್ನೇಹಿತರೆ, Railway Recruitment ಎರಡು ಸಾವಿರದ ಇಪ್ಪತ್ತೈದು ಇದರಡಿ ಕಚೇರಿ ಅಧೀಕ್ಷಕರು, ಆಫೀಸ್ ಸೂಪರಿಂಟೆಂಡೆಂಟ್ ಹುದ್ದೆಗಳಿಗೆ ನೇಮಕಾತಿ ಪ್ರಕಟವಾಗಿದೆ. ನಿಮ್ಮ ಶಿಕ್ಷಣ ಹತ್ತನೇ, ಹನ್ನೆರಡನೇ ಅಥವಾ ಪದವಿ ಮಟ್ಟದ್ದೇ? ಈ ಬಾರಿ ಎಲ್ಲರಿಗೂ ಅವಕಾಶ ಇದೆ. ಮೊದಲು ಸ್ವಲ್ಪ ರೈಲ್ವೆಯ ಬಗ್ಗೆ ತಿಳಿಯೋಣ. ಭಾರತೀಯ ರೈಲ್ವೆ ವಿಶ್ವದ ಅತಿ ದೊಡ್ಡ ಸಾರಿಗೆ ಜಾಲಗಳಲ್ಲಿ ಒಂದು. ಪ್ರತಿದಿನ ಲಕ್ಷಾಂತರ ಜನರನ್ನು ಸಂಪರ್ಕಿಸುವ ಈ ದಾಖಲೆ ಕೇವಲ ಸಂಚಾರ ಮಾತ್ರವಲ್ಲ, ಸಾವಿರಾರು ಜನರಿಗೆ ಉದ್ಯೋಗದ ಆಶಾಕಿರಣವೂ ಆಗಿದೆ. ಸೌತ್ ವೆಸ್ಟರ್ನ್ ರೈಲ್ವೆ S W R ಇದು ಬೆಂಗಳೂರು ಕೇಂದ್ರವಾಗಿರುವ ವಿಭಾಗ. ಕರ್ನಾಟಕ, ಗೋವಾ ಮತ್ತು ತಮಿಳುನಾಡಿನ ಕೆಲವು ಭಾಗಗಳು ಇದರ ವ್ಯಾಪ್ತಿಯಲ್ಲಿವೆ. ಈ ಬಾರಿ ಎಸ್ಡಬ್ಲ್ಯೂಆರ್ ಪ್ರಕಟಿಸಿರುವ ಹುದ್ದೆಗಳು ಬೆಂಗಳೂರು ಕಚೇರಿಗಳಲ್ಲಿ ನೇಮಕಾತಿಗೆ ಸಂಬಂಧಿಸಿದವು. ಯಾವ ಯಾವ ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತಿದೆ ಎಂಬುದನ್ನು ನೋಡೋಣ.
ಹುದ್ದೆ ಹೆಸರು ಕಚೇರಿ ಅಧೀಕ್ಷಕರು, ಆಫೀಸ್ ಸೂಪರಿಂಟೆಂಡೆಂಟ್. ಒಟ್ಟು ಹುದ್ದೆಗಳು ಅರವತ್ತೈದು. ಉದ್ಯೋಗ ಸ್ಥಳ ಬೆಂಗಳೂರು, ಕರ್ನಾಟಕ. ಅಧಿಕೃತ website S W R Indian Railways dot gov dot in. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಮಗೆ ಬೇಕಾಗಿರುವ ವಿದ್ಯಾರ್ಹತೆಗಳು ಹೀಗಿವೆ: ಹತ್ತನೇ ತರಗತಿ ಪಾಸಾದವರು, ಹನ್ನೆರಡನೇ ತರಗತಿ ಪಾಸಾದವರು, ಪದವಿ, ಡಿಗ್ರಿ ಪೂರೈಸಿದವರು. ಎಲ್ಲ ವಿಭಾಗದ ಅಭ್ಯರ್ಥಿಗಳಿಗೂ ಅವಕಾಶ ಇದೆ. ಆದರೆ ಪ್ರತಿ ಹುದ್ದೆಗೆ ಬೇಕಾದ ವಿಶೇಷ ಅರ್ಹತೆಗಳ ವಿವರ ಅಧಿಕೃತ ಅಧಿಸೂಚನೆಯಲ್ಲಿ ನೀಡಲಾಗಿದೆ. ಅದನ್ನು ಓದಿ ಖಚಿತಪಡಿಸಿಕೊಳ್ಳಿ. ಅಭ್ಯರ್ಥಿಯ ವಯಸ್ಸು ಗರಿಷ್ಠ ಅರವತ್ತು ನಾಲ್ಕು ವರ್ಷಗಳೊಳಗಾಗಿ ಇರಬೇಕು. ಅಂದರೆ ನಿವೃತ್ತಿ ವಯಸ್ಸಿನೊಳಗೆ ಇರುವವರಿಗೆ ಇದು ಅತ್ಯುತ್ತಮ ಅವಕಾಶ. ಕೇಂದ್ರ ಸರ್ಕಾರದ ನಿಯಮಾನುಸಾರ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕವನ್ನು ಅಧಿಸೂಚನೆ ಪ್ರಕಾರ ನಿಗದಿಪಡಿಸಲಾಗಿದೆ. ವೇತನದ ವಿಷಯಕ್ಕೆ ಬಂದ್ರೆ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ರೈಲ್ವೆ ಪ್ರಕಾರ ಅತ್ಯುತ್ತಮ ಮಾಸಿಕ ವೇತನ ದೊರೆಯುತ್ತದೆ. ಸಾಮಾನ್ಯವಾಗಿ ಈ ಹುದ್ದೆಗೆ ಮೂವತ್ತೈದು ಸಾವಿರದಿಂದ ಎಂಬತ್ತು ಸಾವಿರದವರೆಗೆ ವೇತನ ಶ್ರೇಣಿ ಇದೆ. ಆಯ್ಕೆ ಎರಡು ಹಂತಗಳಲ್ಲಿ ನಡೆಯುತ್ತದೆ. ಲಿಖಿತ ಪರೀಕ್ಷೆ, ರಿಟನ್ ಎಕ್ಸಾಮ್, ಸಂದರ್ಶನ. ಲಿಖಿತ ಪರೀಕ್ಷೆಯಲ್ಲಿ ಸಾಮಾನ್ಯ ತಿಳುವಳಿಕೆ, ಗಣಿತ, ತಾರ್ಕಿಕ ಚಿಂತನೆ ಮತ್ತು ರೈಲ್ವೆ ಕುರಿತು ಮೂಲಭೂತ ಪ್ರಶ್ನೆಗಳು ಇರಬಹುದು. ಪರೀಕ್ಷೆಯಲ್ಲಿ ಯಶಸ್ವಿಯಾದವರು ಸಂದರ್ಶನಕ್ಕೆ ಕರೆಯಲ್ಪಡುತ್ತಾರೆ. ಹೀಗಾಗಿ ಈಗ ಅತ್ಯಂತ ಮುಖ್ಯವಾದ ವಿಷಯ, ಅರ್ಜಿ ಹೇಗೆ ಸಲ್ಲಿಸಬೇಕು ಎಂಬುದನ್ನು ನೋಡೋಣ. ಹಂತ ಒಂದು, ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ, S W R A Indian Railways. ಹಂತ ಎರಡು, ರಿಕ್ರೂಟ್ಮೆಂಟ್ ಅಥವಾ ನೋಟಿಫಿಕೇಶನ್ ವಿಭಾಗವನ್ನು ತೆರೆಯಿರಿ. ಹಂತ ಮೂರು, ಆಫೀಸ್ ಸೂಪರಿಂಟೆಂಡೆಂಟ್ ರಿಕ್ರೂಟ್ಮೆಂಟ್ ಎರಡು ಸಾವಿರ ಇಪ್ಪತ್ತೈದು ಅಧಿಸೂಚನೆಯನ್ನು ಕ್ಲಿಕ್ ಮಾಡಿ ಓದಿ. ಹಂತ ನಾಲ್ಕು, ನಿಮ್ಮ ವಿದ್ಯಾರ್ಹತೆ ಮತ್ತು ಅರ್ಹತೆಯನ್ನು ಪರಿಶೀಲಿಸಿ. ಹಂತ ಐದು, ಆನ್ಲೈನ್ ಅರ್ಜಿ ನಮೂನೆ ತೆರೆಯಿರಿ. ಹಂತ ಆರು, ಎಲ್ಲಾ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ. ಹಂತ ಏಳು, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಹಂತ ಎಂಟು, ಅರ್ಜಿ ಶುಲ್ಕ ಪಾವತಿಸಿ. ಹಂತ ಒಂಬತ್ತು, ಅರ್ಜಿಯನ್ನು ಸಬ್ಮಿಟ್ ಮಾಡಿ ಮತ್ತು ಅದರ ಪ್ರಿಂಟ್ ತೆಗೆದುಕೊಳ್ಳಿ. ನಂತರ ಆ ಪ್ರಿಂಟ್ನ ಪ್ರತಿಯನ್ನು ಈ ವಿಳಾಸಕ್ಕೆ ಕಳುಹಿಸಬೇಕು: Senior Divisional Personnel Officer, Divisional Railway Managers Office, Bengaluru ಐದು ಆರು ಸೊನ್ನೆ ಸೊನ್ನೆ ಎರಡು ಮೂರು. ಅರ್ಜಿ ಪ್ರಾರಂಭ ದಿನಾಂಕ ಏಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ದಿನಾಂಕ ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ನಿಮಗೆ ಸುಮಾರು ನಲವತ್ತೈದು ದಿನಗಳ ಸಮಯವಿದೆ. ತಡ ಮಾಡದೆ ತಕ್ಷಣ ಅರ್ಜಿ ಸಲ್ಲಿಸಿ. ಪರೀಕ್ಷೆಗೆ ಸಿದ್ಧರಾಗುವವರು ಗಮನಿಸಿ: ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಓದಿ, ಸಾಮಾನ್ಯ ತಿಳುವಳಿಕೆ, ರೈಲ್ವೆ ಇತಿಹಾಸ ಮತ್ತು ಕರ್ನಾಟಕ ವಿಷಯಗಳ ಮೇಲೆ ಅಭ್ಯಾಸ ಮಾಡಿ. ಸಮಯ ನಿರ್ವಹಣೆ ಅತ್ಯಂತ ಮುಖ್ಯ. ಪ್ರತಿ ವಿಷಯಕ್ಕೆ ದಿನದ ವೇಳಾಪಟ್ಟಿ ಮಾಡಿ. ಕನ್ನಡ ಮತ್ತು ಇಂಗ್ಲಿಷ್ ವ್ಯಾಕರಣದ ಮೇಲೂ ಗಮನ ನೀಡಿ. ರೈಲ್ವೆ ಉದ್ಯೋಗ ಎಂದರೆ ಕೇವಲ ವೇತನವಲ್ಲ, ಅದು ಸ್ಥಿರತೆ, ಗೌರವ ಮತ್ತು ಭದ್ರತೆ ಕೂಡ ನೀಡುತ್ತದೆ. ನೀವು ಸರ್ಕಾರದ ನೌಕರರಾಗುತ್ತಿದ್ದೀರಿ ಅಂದರೆ ಜೀವನದಲ್ಲಿ ಒಂದು ದೊಡ್ಡ ಸಾಧನೆ.
ಹೆಚ್ಚಿನ ಸೌಲಭ್ಯಗಳು, ನಿವೃತ್ತಿ ಪ್ರಯೋಜನಗಳು, ಆರೋಗ್ಯ ಯೋಜನೆ ಎಲ್ಲವೂ ದೊರೆಯುತ್ತದೆ. ಸ್ನೇಹಿತರೆ, ಇಂತಹ ಅವಕಾಶಗಳು ಪ್ರತಿದಿನ ಬರುವುದಿಲ್ಲ. ಅದಕ್ಕಾಗಿ ಸಮಯ ಕಳೆಯದೆ ಈ ಕ್ಷಣದಲ್ಲೇ ಅರ್ಜಿ ಪ್ರಾರಂಭಿಸಿ. ನಿಮ್ಮ ಕನಸಿನ ರೈಲ್ವೆ ಉದ್ಯೋಗದತ್ತ ಮೊದಲ ಹೆಜ್ಜೆ ಇಡಿ. ಯಶಸ್ಸು ಯಾವಾಗಲೂ ಸಿದ್ಧರಾದವರ ಕಡೆ ಬರುತ್ತದೆ. ನೀವು ಸಿದ್ಧರಾಗಿದ್ದರೆ ಈ ವರ್ಷ ನಿಮ್ಮದಾಗಬಹುದು. ಸ್ನೇಹಿತರೆ, ಇದು Railway Recruitment ಎರಡು ಸಾವಿರದ ಇಪ್ಪತ್ತೈದು ಕುರಿತ ಸಂಪೂರ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ಸರ್ಕಾರಿ ಹುದ್ದೆಗಳ ಮಾಹಿತಿ, ಅಧಿಸೂಚನೆಗಳು ಮತ್ತು ತಯಾರಿ ಸಲಹೆಗಳೊಂದಿಗೆ ಭೇಟಿಯಾಗುತ್ತೇವೆ. ಧನ್ಯವಾದಗಳು. ಜೈ ಭಾರತ್, ಜೈ ಕರ್ನಾಟಕ.